Holalkere taluk Horageddipura Shri Lakshmi Ranganatha Swamy ಜಾತ್ರಾ ಮಹೋತ್ಸವ ಬಗ್ಗೆ ದೇವಸ್ಥಾನದ ಕಮಿಟಿಯಿಂದ ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿತ್ತು. ಅಧ್ಯಕ್ಷತೆಯನ್ನ ತಾಲೂಕಾ ದಂಡಾಧಿಕಾರಿಗಳಾದ ವಿಜಯಕುಮಾರ್, ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶಿವಪ್ರಕಾಶ್ ಎಸ್, ದೇವಸ್ಥಾನದ ಕಮಿಟಿ ಅಧ್ಯಕ್ಷರಾದ ರವೀಂದ್ರ, ಕಾರ್ಯದರ್ಶಿ ನಾಗರಾಜ್, ಸದಸ್ಯರುಗಳಾದ ಬಿಕೆ ವೆಂಕಟೇಶ್, ನಾಗರಾಜಪ್ಪ, ಲಕ್ಷ್ಮೀಕಾಂತ್, ಅಂಜಿನಮ್ಮ, ದೇವಸ್ಥಾನದ ಕಮಿಟಿ ಸರ್ವ ಸದಸ್ಯರು, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಯೋಗೇಶ್ ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ನಾಗರಾಜ್ ಕೆ.
ನೀ ಅದು ಹೇಳು, ಮಾಡ್ತಾರ ನಾಗರಾಜ್. ನಿನ್ನ ಕೆಲಸ ನೀನು ಹೇಳಿದ್ರೆ ನೀನು ಸಿಡಿ ಬರ್ತೈತೆ. ಹಂಗೆ ಅವರು ಅವರು ಅವ್ರು ಮಾಡ್ತಾರೆ. ಹಾಂ, ಅವ್ರು ಮಾಡ್ತಾರೆ. ನಾಗರಾಜ್ ವಿಡಿಯೋ ಮಾಡಕತ್ತೇನಪ್ಪ?
ಚಾನಲ್ಗೆ ಹಾಕಣಕ್.
ಹಾಂ.
ಚಾನಲ್ಗೆ.
ಹಾಂ.